ಹಾಯ್ ಫ್ರೆಂಡ್ಸ್, ಕುಕಿಂಗ್ ಹಟ್ಗೆ ಸ್ವಾಗತ. ತುಂಬಾ ಈಸಿ ಹಾಗೂ ಟೇಸ್ಟಿಯಾಗಿರುವಂತಹ ಒಂದು ಹಲ್ವಾವನ್ನು ಮಾಡ್ತಾಯಿದ್ದೀನಿ. ಬೇಗ ಕೂಡ ಮಾಡ್ಬೋದು, ಹಾಗೆ ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ನನ್ನ ಚಾನಲ್, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ. ಈ ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಹಲ್ವಾ. ಹಾಗೆ ಮೇಲ್ಗಡೆ ನಾನು ಖೋವಾ ಮತ್ತು ಗೋಡಂಬಿಯಿಂದ ಹಾಕಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಒಂದು ಬಾಂಡಲಿಯನ್ನು, ಕಡಾಯಿಯನ್ನು ಇಟ್ಟಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ತುರಿದ ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಕ್ಯಾರೆಟನ್ನು ತುರಿದು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಳ್ಳೋಣ. ಹಾಗೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಕ್ಯಾರೆಟ್ ಹಸಿ ವಾಸನೆ ಎಲ್ಲ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಹಾಗೆ ಇದಕ್ಕೆ ಕಾಯಿಸಿ ಇಟ್ಟಿರುವಂಥ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಗೆ ಹಾಲನ್ನು ಹಾಕಿದ್ರೆ ಒಡೆದೋಗ್ಬೋದು, ಅದಕ್ಕೆ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 250 ml ಅಷ್ಟು ಹಾಲನ್ನು ಇಲ್ಲಿ ನಾನು ಹಾಕಿದ್ದೀನಿ. ಹಾಕ್ಕೊಂಡು ಇವಾಗಿಷ್ಟೇ ಇದನ್ನು ಇವಾಗ ಬಿಟ್ಬಿಡೋಣ. ನಾನಿಲ್ಲಿ ಸಿಮ್ಮಲ್ಲಿ ಇಟ್ಟು ಇದನ್ನು ಬಿಟ್ಬಿಡ್ತಾ ಇದ್ದೀನಿ. ಎಲ್ಲ ಹಾಲೆಲ್ಲ ಹಿಂಗಿ ಕ್ಯಾರೆಟೆಲ್ಲ ಚೆನ್ನಾಗಿ ಬೇಯಬೇಕು. ಇದಕ್ಕೆ ಒಂದು ಏಲಕ್ಕಿ ಸಹ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೆ. ಹಾಕ್ಕೊಂಡು ಇದನ್ನು ಮುಚ್ಚಿಡೋಣ. ಇದು ಕುದೀತಾ ಕುದೀತಾ ಹಾಗೆ ಇದು ಡ್ರೈ ಆಗುತ್ತೆ. ನೋಡಿ, ಇದು ಮುಚ್ಚಿಟ್ಟಿದೆ, ಇವಾಗ ಕುದಿ ಬಂದಿದೆ. ಇವಾಗ ಹಾಲೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಹೀಗೆ ಬಿಟ್ಬಿಡೋಣ. ಇದಕ್ಕೆ ನಾನು ಖೋವಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಖೋವಾ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಿಲ್ಕ್ ಪೌಡ್ರ್ ಹಾಕ್ಕೊಳ್ಳಿ. ಅದು ಇಲ್ಲಾಂದರೆ ಮಿಲ್ಕ್ ಮೇಡ್ ಇದ್ದರೆ ಅದನ್ನು ಸಹ ಇಲ್ಲಿ ಹಾಕ್ಕೊಳ್ಬೋದು. ಇದನ್ನು ಮಿಕ್ಸ್ ಮಾಡೋಣ ಚೆನ್ನಾಗಿ. ಖೋವಾವನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಒಂದು 50 ಗ್ರಾಮಷ್ಟು ಖೋವಾವನ್ನು ನಾನಿಲ್ಲಿ ಹಾಕಿದ್ದೀನಿ. ಅದರಿಂದನೇ ಒಳ್ಳೆ ಟೇಸ್ಟ್ ಬರುತ್ತೆ. ನಮಗೆ ಪಾರ್ಟಿ ಫಂಕ್ಷನ್ಗಳಲ್ಲೂ ಸಹ ನೀವಿಂದು ಹಲ್ವಾವನ್ನು ಆರಾಮಾಗಿ ಮಾಡ್ಬೋದು.
ನೋಡಿ, ಹಾಲೆಲ್ಲ ಇವಾಗ ಇಂಗ್ತಾ ಇದೆ. ಇನ್ನೂ ಸಹ ಇದು ಚೆನ್ನಾಗಿ ಹಾಲು ಇದಾಗಬೇಕು. ಇದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ನಾನು ಖೋವಾ ಕೂಡ ಸಪ್ಪೆ ಖೋವಾವನ್ನು ಬಳಸಿದ್ದೀನಿ, ಅದರಲ್ಲೂ ಕೂಡ ಸಿಹಿ ಇಲ್ಲ. ಹಾಗಾಗಿ ಇಲ್ಲಿ 4ರಿಂದ 5 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಹಾಲೆಲ್ಲ ನೋಡಿ ಚೆನ್ನಾಗಿ ಇದಾಗಿದೆ, ಹಾಗೂ ಕ್ಯಾರೆಟ್ ಕೂಡ ಬೆಂದಿದೆ ಇದರಲ್ಲಿ. ಇವಾಗ ಲಾಸ್ಟ್ ಈ ಥರ ಹಲ್ವಾ ರೀತಿಯಾಗಿ ಆಗಿದೆ. ಹಾಗೆ ತಳ ಕೂಡ ಬಿಟ್ಟಿದೆ ನೋಡಿ. ಇವಾಗ ಒಂದು 2 ಸ್ಪೂನಷ್ಟು ಇವಾಗ ತುಪ್ಪವನ್ನು ಮೇಲಿಂದ ಹಾಕ್ಕೊಳ್ತೀನಿ. ಸೊ ಇದರಿಂದ ಒಳ್ಳೆ ಶೈನಿಂಗ್ ಬರುತ್ತೆ. ಲಾಸ್ಟಿಗೆ ಸ್ವಲ್ಪ ತುಪ್ಪ ಹಾಕಿ ಇವಾಗ ಇದನ್ನು ಡಿಶ್ ಔಟ್ ಮಾಡ್ತೀನಿ. ಹಾಗೆ ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಏನು ಬೇಕೋ ಅದನ್ನು ನೀವು ಮೇಲಿಂದ ಹಾಕ್ಬೋದು. ಹಾಗೆ ನಾನು ಗೋಡಂಬಿ ಹಾಕಿದ್ದೀನಿ, ಅದರೊಟ್ಟಿಗೆ ಖೋವಾವನ್ನು ಸಹ ಸ್ವಲ್ಪ ಇದು ಮಾಡಿ ಮೇಲಿಂದ ಹಾಕ್ಕೊಂಡಿದ್ದೀನಿ. ಖೋವಾ ಜೊತೆಗೆ ಮೇಲಿಂದ ಹಾಕಿರೋದ್ರಿಂದ ಅದೇ ಒಂದು ಥರ ಬೇರೆ ಟೇಸ್ಟ್ ಬರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಕೂಡ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.